ಹೋತಲ್ಲ ಕಾಳಣ್ಣ, ಹೋತ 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 ಕಾಳಣ್ಣ.
ನಿಂಗ ನಾ ಬಂತಂತ ಹೇಳಿದ ಮೇಲೆ ನಿಂಗೆ ಗೊತ್ತಾತ ಈ ವಾತ ಅಂತ.
ಹ. ಕಾಳಣ್ಣ, ನೀನು ನೀವು ಹೇಳೋ ಮಾತ ಕೇಳಕತ್ತ ನಾನು.
ಅಲ್ಲೋ ಮಗನ, ನಾವ
ಹ. ಹ.
ಕುರಿ ಎಲ್ಲ ಮೇಯಾಕ್ ಬಿಟ್ಕೊಂಡು ನಾವು ಕತೆ ಹೇಳ್ತಾ ಇದ್ದೀವಿ.
ಹ.
ಬಂದದ್ದು ಹುಲಿಯಪ್ಪಣ್ಣ.
ಹ.
ವರ್ಷಂಪರ್ತಿ ಕೊಡು ಪೂಜೆ ಕೊಟ್ಟಿವಿ.
ಹೌದು.
ಆದ್ರೂ ಹುಲಿಯಪ್ಪಣ್ಣ ಬಂದ ಯಾಕ?
ಅದೇ ಹೋಗಂಗಿಲ್ಲ ಅದು.
ಏನೋ ಹೆಚ್ಚು ಕಡಿಮೆ ಆಗದ.
ಆಗೈತೆ.
ಅದು ಮತ್ ನೋಡೋಣ.
ಹ.
ನಾವು ತಂದದ್ದೆಲ್ಲ ಗೌಡ್ರ ಕುರಿ.
ಹ.
ಒಂದು ಕುರಿ ಹೋದ್ರೆ ನಮ್ಮ ಸೊಂಟ ಮುರಿತಾರ.
ಏ, ತಲೆ ತೆಗೆದವ್ರು ತೆಗೆದಾರ ಅವರು.
ನೀ ಎಷ್ಟು ತಂದಿ?
ನಾನು ಎಂಟು ಕುರಿ ತಂದನು, ಎಂಟು ಎಂಟು ತಂದನ್ ನಾನು.
ಅದ ಆ ಬದಿಗಿದ್ದದೆಲ್ಲ ಕುರಿಯೇ.
ಹೌದಾ? ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ನೋಡ್ರಿ, ಅದ್ರ ಪಾಡಿಗೆ ಆ ಕಡೆ ಈ ಕಡೆ ನೋಡ್ತಾವ್ ಬಿಟ್ರೆ ಈ ಕಡೆ ಇಲ್ಲ ಅದ.
ಹಾ, ನಮ್ ಇಲ್ಲಿ ನೋಡಂಗಿಲ್ಲ ಅದು.
ಹಾ ಹಾ, ನೀ ಎಷ್ಟು ತಂದಿ?
ನನ್ ನಾಲ್ಕು ಐತ್ರಿ.
ಅಲ್ಲಿ ತೋರ್ಸಬೇಡ, ಎದ್ದು ಬಂದು ಒದ್ರು ಒದ್ದಾಗತ್ತ ಅಂತೂ ನೀನ್ ಹಾಕ್ ತಂದಿ. ನಾ ಹತ್ತರ ಮ್ಯಾಗ ಎಡ್ಡುವರಿ ತಂದಿನಿ.
ಏನ?
ಹತ್ತರ ಮ್ಯಾಗ ಎಡ್ಡುವರಿ.
ಹಂಗಂದ್ರೆ ಎಡ್ಡೂರಿ ಅಂದ್ರೆ ಏನ ಕಾರಣ?
ಎಡ್ಡುವರಿ ಅಂದ್ರೆ ಒಂದು ಹೆಣ್ಣು ಐತಿ, ಒಂದು ಗಂಡ ಐತಿ.
ಹಾ.
ಆ ಹೆಣ್ಣಿನ ಹೊಟ್ಟೆಯೊಳಗೆ ಮತ್ತೊಂದು ಬೆಳೆಯ್ತೈತಿ.
ಏನದ?
ಕಾಳನ್ನು ಶಾಣದನ ಮರಿ.
ಮರಿ ಐತೇನ?
ಅದಕ್ಕೆ ನೋಡ, ಹತ್ತರ ಮ್ಯಾಗ ಎಡ್ಡುವರಿ ಅಂದೆ.
ಲೇ ಕಾಳಣ್ಣ, ಹೊಟ್ಟಿ ಒಳಗೊಂದೈತೇನ?
ಹಾ. ಹಾ.
ಏ, ನಮ್ಮ ಅಜ್ಜಿ ಹೇಳ್ತಾಳ, ಏ, ಹೊಟ್ಟಿ ಒಳಗ ಹೊಲಸ್ತ ನೀರು ತುಂಬಿ ನಿಂತೈತಿ, ತಾಪಡ್ತ ಪಡ್ತ ಎಗಿದಿದ್ರೆ ಕೂರಿ ಸಾಯ್ತೈತಿ ಅಂತ ಹೇಳಾಳ ಅವಳು.
ಏನ? ಹಾ. ಏನ್ ಚಂದ ಹೇಳ್ಬಿಟ್ಟಿಲ್ಲ ಮಗನ, ನಮ್ಮ ಭಾಷೆಯಾಗ ನೀನೆ.
ಮತ್ತೆ ಹ, ಹ.
ಅಲ್ಲೋ ಮಗನ, ಹೊಟ್ಟಿಯೊಳಗೆ ಹೊಲಸು ನೀರು ತುಂಬಿ ನಿಂತೈತಿ, ತಾಪಡು ತೋಪಡು ನೀರ ತೆಗೆದೆ ಹೋದ್ರೆ ಕುರಿ ಸಾಯ್ತೈತಿ.
ಹ್ಮ್ ತಾ ಅಜ್ಜಿ ಹೇಳಾಳ.
ಹೊಲಸು ನೀರು ನಿನ್ನ ಅಜ್ಜಿ ಹೊಟ್ಟೆ ಒಳಗೆ ತುಂಬಿದ್ದ ಮಗನೇ. ಅವಳಿಗೆ ಆ ತಿಂದ್ರೆ ಜೀರ್ಣ ಆಗಂಗಿಲ್ಲ, ಅವಳು ಹೊಟ್ಟೆಲ್ ತುಂಬತೈತಿ. ಕುರಿ ಸೊಪ್ಪು ಸದಿ ತಿಂತೈತಿ, ಅದ್ರ ಹೊಟ್ಟೆ ತುಂಬ್ತದೇನೆ?
ಹ. ಏ, ನಮ್ಮ ಅಜ್ಜಿ ಹೇಳದ, ನನಗೆ ಹೆಂಗ್ ಗೊತ್ತೈತದ?
ಬೇಡ, ಒಂದ್ ಕೆಲಸ ಮಾಡ್ರೆ, ಈ ಕೋಲ ಎಲ್ಲ ತಗೋ, ಕುರಿ ಹೊಡ್ಕೊಂಡೋಗಿ ಗೌಡ್ರ ದೊಡ್ಡಿಗೆ ಸೇರಿಸ್ರಿ.
ಹ. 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 ಆತ್ ಕಾಳಣ್ಣ.
ನಂದು ತಗೊಂಡೋಗ್ರಿ.
ಏ, ನಿಂದು ಬಿಡಂಗಿಲ್ಲ ನಾವು.
ನಾನ ಗೌಡ್ರು ಸುಡಾಕ್ ಕಟ್ಗೆ ತಗೊಬರ್ತೀನಿ.
ನೀ ಎಲ್ಲತಿ? ಏ, ಏನ್ ಹೇಳಕತ್ತಿ ನೀನು? ಗೌಡ್ರ ಅದಾರ.
ಏ, ಅವ್ರು ಇದ್ದದಕ್ಕೆ ತರುದ್ಲೆ.
ಏ, ಗೌಡ್ರು ಸತ್ತಾರ ಮಾಡಿ ನೀನು? ಏ, ಸಾಯ್ಲಿಲ್ಲ. ಏ, ಸುಡಾಕ ಅವ್ರಿಗೆ ಸುಡಾಕ.
ಅವ್ರನ್ನಲ್ಲಲೇ.
ಹ, ಅಂದ್ರ ಹಂಗಲ್ಲ, ಗೌಡ್ರ ಮನಿ ಒಳಗ್ ಸುಡಾಕ.
ಹಾ. ಗೌಡ್ರ ಅಪ್ಪರು ಮಾಡಿಟ್ಟ ಜಾಗ ಇಲ್ಲೇನೆ?
ಯಾಕಂತಿ?
ಮನೆ ಒಳಗೆ ಯಾಕೆ ಸುಡ್ಬೇಕು ಅವ್ರನ್ನ?
ಅದೇ ಮನಿ ಒಳಗೆ.
ದರ್ವೇಸಿ ನಂಗೆ ಹೇಳ್ಕೊಡ್ತಾನೆ ಇವ. ಮನೆ ಒಳಗೆ ಒಲಿಗೆ. ಅದು ನಂಗೂ ಗೊತ್ತೈತಿ, ನೀವು ತಗೊಂಡು ಹೋಗ್ರಿ, ಗೌಡ್ರು ಬರ್ತೀನಿ ಹೋಗ್.
ಅದ ಅದ ಅದೇ. ಆತ್ ಕಾಳಣ್ಣ, ಬೇಗ ಬಂದ್ಬಿಡ್ ಕಾಳಣ್ಣ.